ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ Radhashree. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಶುಕ್ರ ಗ್ರಹರು ಫೈನಲ್ ಆಗಿ ಮೀನರಾಶಿಯಿಂದ ಮೇಷರಾಶಿಗೆ ಪ್ರವೇಶ ಆಗ್ತಾ ಇದ್ದಾರೆ. ಸೊ ತುಂಬಾ ಲಾಂಗ್ ಪೀರಿಯಡ್ ಆಯ್ತಲ್ವಾ? ಸೊ ಇಲ್ಲಿ ರೆಟ್ರೋಗ್ರೇಡ್ ಆಯ್ತು, ಅಗೈನ್ ಪುನಃ ನಾರ್ಮಲ್ ಸ್ಥಿತಿಗೆ ಬಂತು. ಈಗ ಉಚ್ಚ ಸ್ಥಿತಿಯಿಂದ ಪುನಃ ಹೌಸ್ ಚೇಂಜ್ ಆಗ್ತಾ ಇದೆ. ಸೊ ನೋಡೋಣ ಬನ್ನಿ ಯಾವ್ಯಾವ ಲಗ್ನದವ್ರಿಗೆ ಹೇಗಿದೆ ಅಂತ ಹೇಳಿ. ಅದರಲ್ಲೂ ಸ್ಪೆಷಲ್ ಆಗಿ ಶುಕ್ರ ಮಹಾದಶ, ಕುಜ ಮಹಾದಶ, ಕೇತು ಮಹಾದಶ ಹಾಗೆ ಸೂರ್ಯ ಮಹಾದಶ ನಡೀತಿರೋರ್ಗೆ ಸ್ವಲ್ಪ ಸ್ಪೆಷಲ್ ಬೆನಿಫಿಟ್ಸ್ ಅಂತಾನೆ ಹೇಳಬಹುದು. ಬೆನಿಫಿಟ್ಸ್ ಅಂದ್ರೆ ಹಾರೋಸ್ಕೋಪ್ ಅಲ್ಲಿ ಬೆನಿಫಿಟ್ಸ್ ಇದ್ರೆ ಇಲ್ಲೂ ಬೆನಿಫಿಟ್ಸ್, ಹಾರೋಸ್ಕೋಪ್ ಅಲ್ಲಿ ಬೆನಿಫಿಟ್ಸ್ ಇಲ್ಲ ಅಂದ್ರೆ ಇಲ್ಲೂ ಬೆನಿಫಿಟ್ಸ್ ಇಲ್ಲ. ಬಟ್ ಏನೇ ಆದ್ರೂ ಟ್ರಾನ್ಸಿಟ್ ಅಲ್ವಾ, ಸೊ ಡೆಫಿನೆಟ್ಲಿ ನಿಮ್ಗೆ ಸಪೋರ್ಟ್ ಮಾಡೇ ಮಾಡುತ್ತೆ. ಸೊ ಹಾಗಾಗಿ ಬನ್ನಿ ಯಾವ್ಯಾವ ಲಗ್ನಕ್ಕೆ ಹೇಗಿದೆ ಅಂತ ನಾವು ನೋಡೋಣ. ಮೊದಲನೇದಾಗಿ ನೀವೇನಾದ್ರೂ ಮೊದಲನೇ ಬಾರಿ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ಗೋಸ್ಕರ. ಒಂದ್ ತಿಳ್ಕೊಳ್ಳಿ, ಮುಟ್ಟಿದ್ದೆಲ್ಲ ಚಿನ್ನ ಅಥವಾ ಕೋಟಿ ಬರುತ್ತೆ ಅದೆಲ್ಲ ಸುಳ್ಳು. ಯಾವುದೇ ಜಾತಕದಲ್ಲಿ ಯೋಗ ಇದ್ರೂ ಯೋಗ ಪೂರ್ತಿ ಫಲ ಕೊಡೋಕೆ ದಶ ಬರ್ಬೇಕು ಅಥವಾ ಭುಕ್ತಿ ಬರ್ಬೇಕು ಅಥವಾ ಟ್ರಾನ್ಸಿಟ್, ಈ ಮೂರು ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ಅದಕ್ಕೂ ಮೀರಿ ಜಾತಕದಲ್ಲಿ ನಿಮಗೆ ಏನೇ ಯೋಗಗಳಿರ್ಲಿ, ಗಜಕೇಸರಿ ಯೋಗ ಇರ್ಲಿ, ವಿಮಲಾ ಯೋಗ ಇರ್ಲಿ, ಹಂಸ ಯೋಗ, ಪರಿವರ್ತನ ಯೋಗ, ಯಾವುದೇ ಯೋಗ ತಗೊಳ್ಳಿ, ಜಾತಕದಲ್ಲಿ ಪೂರ್ತಿಯಾಗಿ ನಿಮ್ಗೆ ಫಲ ಸಿಗ್ಬೇಕು ಅಂದ್ರೆ ನಿಮ್ಮ ಜಾತಕದಲ್ಲಿ ಚಂದ್ರನ ಪರಿಸ್ಥಿತಿ ತುಂಬಾ ಉತ್ತಮವಾಗಿರ್ಬೇಕು. ಅಂದ್ರೆ ಮೂನ್, D1, D9, D10 ಮೂರಲ್ಲೂ ಚಂದ್ರನ ಪರಿಸ್ಥಿತಿ ಉತ್ತಮ ಆಗಿದ್ರೇನೆ ನಿಮ್ಗೆ ಪೂರ್ತಿ ಫಲ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಖಂಡಿತ ಸಿಗಲ್ಲ. ಸೊ ಸೇಮ್ ಡೇಟ್ ಅಲ್ಲಿ ಹುಟ್ಟಿರ್ತಾರೆ, ಸೇಮ್ ನಕ್ಷತ್ರ ಅಥವಾ ದಶ, ಸೊ ಟ್ವಿನ್ಸ್ ಹುಟ್ಟಿದಾಗ್ಲೇನೆ ಚೇಂಜ್ ಆಗಿರುತ್ತೆ. ಇನ್ನು ನಾರ್ಮಲ್ ಪೀಪಲ್ಗೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಏನ್ ಫ್ರೂಟ್ ಇದೆಯೋ ಅದೇನೆ, ಅದನ್ನ ಬಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡಿ. ಕ್ಲಿಯರಾ? ಬನ್ನಿ. ಸೊ 31 ಮೇ ಇಲ್ಲಿಂದ ನಮ್ಗೆ 29 ಜೂನ್, ಸೊ ಇಲ್ಲಿ ತನಕ ಒಂದು ಶುಕ್ರಗ್ರಹ ಮೇಷರಾಶಿಲಿ ಇರುತ್ತೆ. ಸೊ ಯಾರ್ಯಾರಿಗೆ ಯಾವ ಫಲ ನೋಡೋಣವಾ? ಫೈನ್. ಸೊ ಹಾಗೆ ಪ್ರತಿ ತಿಂಗಳು ನ್ಯೂಮರಾಲಜಿ ಕ್ಲಾಸಸ್ ಮಾತ್ರ ಇರುತ್ತೆ ನಮ್ಮ ಕಡೆಯಿಂದ. ಹಾಗೆ ಯೂಟ್ಯೂಬ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇರೋ ನ್ಯೂಮರಾಲಜಿ ಅಲ್ಲ, ಅದನ್ನು ಹೊರತುಪಡಿಸಿ ನ್ಯೂಮರಾಲಜಿ ಇದೆ. ಹಾಗೆ ವೈಯಕ್ತಿಕ ಜಾತಕ D1, D9, D10 already ನಾನು ಅಸ್ಟ್ರಾಲಜರ್ ನಾನು ಕಲಿತಿದ್ದೀನಿ, ಗೊತ್ತಿದೆ ಅಂತ ನೀವು ಅನ್ಕೊಂಡಿದ್ರೆ, ಸೊ ಒಂದು ಕ್ಲಾರಿಟಿ ಬೇಕು ಅಥವಾ ಹೊಸದಾಗಿ ವಿಡಿಯೋಸ್ ನೋಡ್ತಾ ಇರೋರ್ಗೆ ಸೊ ಇದು ನಮ್ ದೇಶದಲ್ಲಿ ಏನಿದೆ, ಗುಡ್ ಟೈಮ್ ಬ್ಯಾಡ್ ಟೈಮ್ ತಿಳ್ಕೋಬೇಕು, ರೆಮಿಡೀಸ್ ಏನ್ ಮಾಡ್ಕೋಬೇಕು, ಕರ್ಮಗಳಿಗೆ ಕ್ಲಿಯರ್ ಮಾಡ್ಕೋಬೇಕು, ಪೂರ್ವಿಕರಿಂದ ಬಂದಿರೋ ಕರ್ಮಗಳನ್ನ ಹೇಗೆ ಹಂತ ಹಂತವಾಗಿ ಕ್ಲಿಯರ್ ಮಾಡ್ಕೋಬೇಕು. ಸೊ ಪ್ರತಿ ಒಂದೂನು ಅನಾಲಿಸಿಸ್ ಬೇಕು ಅಂದ್ರೆ ಮಾತ್ರ ಕನ್ಸಲ್ಟ್ ಮಾಡಿ, ಇಲ್ಲ ಅಂದ್ರೆ ದುಡ್ಡು ಮತ್ತೆ ಟೈಮ್ ಎರಡು ವೇಸ್ಟ್ ಮಾಡಬೇಡಿ.
ಫೈನ್. ಸೊ ಈಗ ನಾವು ಶುಕ್ರಗ್ರಹರ ಬದಲಾವಣೆಯನ್ನ ಹೇಗಿದೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಮೇಷ. ಸೊ ಮೇಷ ರಾಶಿ ಅಥವಾ ಲಗ್ನ, ಮನಸ್ಸಿನ ಪರಿಸ್ಥಿತಿಗೆ ಸೊ ನೀವು ಮೇನ್ ತಗೋಬೇಕಾಗಿರೋದು ರಾಶಿ. ಲಗ್ನ is the most important ಆಗಿರೋದ್ರಿಂದ ಲಗ್ನ. ಸೊ ಇದು ಫ್ರೂಟ್ ಫಲ ಹೇಗಿರುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ಶುಕ್ರ ನಿಮ್ಗೆ ಎರಡನೇ ಮನೆ ಅಧಿಪತಿ ಹಾಗೆ ಏಳನೇ ಮನೆ ಅಧಿಪತಿ ಲಗ್ನದಲ್ಲಿ ಕೂತ್ಕೋತಾ ಇರೋದ್ರಿಂದ ಈ ಎರಡೂ ಮನೆಗಳಿಗೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ಹಾರ್ಡ್ ವರ್ಕ್ ಜಾಸ್ತಿ ಇರುತ್ತೆ. ಎಲ್ಲಿ ತನಕ? ಜೂನ್ 12ನೇ ತಾರೀಕು ತನಕ. ಸೊ ಅದಾದ್ಮೇಲೆ ನಿಮ್ಗೆ ಫ್ರೂಟ್ಫುಲ್ ಆಗುತ್ತೆ. ಸೊ ಇದೇನು ಡಿಫ್ರೆಂಟ್ ಆಗಿದೆ, ಹಾ ಅದನ್ನೇ ಹೇಳಿದ್ದು. ಡೆಸ್ಪಾಸಿಟರ್ನ್ ಕೂಡ ನಾವು ನೋಡ್ಬೇಕಾಗತ್ತಲ್ವಾ. ಸೊ ನಿಮ್ಗೆ ಎರಡನೇ ಮನೆ ಅಧಿಪತಿ ಮತ್ತೆ ಏಳನೇ ಮನೆ ಅಧಿಪತಿ ಲಗ್ನದಲ್ಲೇ ಕೂತ್ಕೊಂಡಾಗ ಏನಾಗುತ್ತೆ? ಹಾರ್ಡ್ ವರ್ಕ್ ಜಾಸ್ತಿ ಆಗುತ್ತೆ. ಯಾವ ವಿಚಾರದಾಗಿ? ಫೈನಾನ್ಸ್ ವಿಚಾರ ಆಗಿರಬಹುದು, ಕುಟುಂಬದ ವಿಚಾರ ಆಗಿರಬಹುದು. ಸೊ ಮನೇಲಿ ಸಡನ್ ಆಗಿ ಮ್ಯಾರೇಜ್ ಸೆಟ್ ಆಗಿದ್ರೆ ಮ್ಯಾರೇಜ್ಗೆ ಹಣದ ವ್ಯವಸ್ಥೆ ಆಗಿರಬಹುದು, ದಿನನಿತ್ಯದ ಎಲ್ಲ ಒಂದು ವ್ಯವಹಾರಗಳನ್ನ ನೀವು ನೋಡ್ಕೊಳ್ಳೋದಾಗಿರ್ಬಹುದು, ಅಥವಾ ಹೊಸದಾಗಿ ಏನಾದ್ರು ಸ್ಟಾರ್ಟ್ಅಪ್ ಮಾಡ್ತಾ ಇದ್ದೀರಾ, ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಸೊ ಇಲ್ಲಿ ನಿಮಗೆ ಸ್ವಲ್ಪ ಹಾರ್ಡ್ ವರ್ಕ್ ಜಾಸ್ತಿ. ಬಟ್ ಜೂನ್ 12ನೇ ತಾರೀಕಾದ್ಮೇಲೆ ನಿಮ್ಮ ಸ್ಪೌಸ್ಗೆ, ಅಂದ್ರೆ ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫ್ ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಗೆ ಸೊ ವೆರಿ ಗುಡ್ ಟೈಮ್. ಅದಕ್ಕೆ ಹೇಳೋದು, ನೀವು ಯಾರೊಟ್ಟಿಗೆ ಬಿಸ್ನೆಸ್ ಮಾಡ್ತೀರಾ ಅದು ಕೂಡ ಮುಖ್ಯ. ಬರೀ ಮದ್ವೆಗೆ ನೀವು ನೋಡ್ಕೊಳ್ಳೋದಲ್ಲ ಹಾರೋಸ್ಕೋಪ್ಸು. ನೀವು ಯಾರ ಜೊತೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಅದು ಲಾಂಗ್ ಟರ್ಮ ಶಾರ್ಟ್ ಟರ್ಮ, ಎಷ್ಟು ವರ್ಷ ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಪ್ರತಿಯೊಂದು ಮುಖ್ಯ ಆಗುತ್ತೆ. ಒಬ್ಬ ವ್ಯಕ್ತಿಯ ಜೊತೆ ಮಿನಿಮಮ್ 20 ನಿಮಿಷ conversation, either phone either live conversation, face to face ಯಾರೊಟ್ಟಿಗೆ ನೀವು ಮಾಡ್ತೀರಾ, ಆ ವ್ಯಕ್ತಿ ನಿಮ್ಗೆ ಪಾಸಿಟಿವ್ ಇದ್ರೆ ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ, ಆ ವ್ಯಕ್ತಿ ನೆಗೆಟಿವ್ ಇದ್ರೆ ಖಂಡಿತ ನಿಮ್ಗೆ ಸೊ ಕೆಟ್ಟದಾಗುತ್ತೆ. ಹಾಗಾಗಿ ಅದಕ್ಕೇನೆ ಬಿ ಕೇರ್ಫುಲ್ ಅಂತ ಹೇಳೋದು. ಐ ಕಾಂಟ್ಯಾಕ್ಟ್ ತುಂಬಾ ಮುಖ್ಯ. ಅಗೈನ್ ಕಾಲ್ ಅನ್ವಾಂಟೆಡ್ ಆಗಿ ಯಾರ ಹತ್ರ ಲಾಂಗ್ ಮಾತಾಡ್ತಾ ಇರ್ತೀರ, 1 ಅವರ್ 2 ಅವರ್ಸ್, ಸೊ ನೋಡ್ಕೊಳ್ಳಿ. ಕ್ಲಿಯರಾ? ಸೊ ಜೂನ್ 12ನೇ ತಾರೀಕಾದ್ಮೇಲೆ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಖಂಡಿತ ಲಾಭ ಇದೆ. ಯಾರಿಗೆ? ಮೇಷದವರಿಗೆ. ಹಾಗೆ ಸೆವೆಂತ್ ಹೌಸ್ಗೆ ಸಂಬಂಧಪಟ್ಟ ಹಾಗೂ ಕೂಡ ತುಂಬಾನೇ ಚೆನ್ನಾಗಿದೆ. ಮದುವೆ ಯಾರ್ಯಾರಿಗಾದ್ರೂ ಸೆಟ್ ಆಗಿಲ್ಲ ಅಂತ ಹೇಳಿದ್ರೆ ಮದುವೆ ಸೆಟ್ ಆಗುತ್ತೆ, ಬಿಸ್ನೆಸ್ ಅಲ್ಲಿ ಲಾಭ ಹೆಚ್ಚಾಗುತ್ತೆ, ಹಣಕಾಸಿನ ಪರಿಸ್ಥಿತಿ ಉತ್ತಮ ಆಗುತ್ತೆ. ಶುಕ್ರ ಅಂತ ಹೇಳಿದ್ರೇನೆ ಫಿನಾನ್ಸ್, ಲಕ್ಸುರಿ, ಜುವೆಲರ್ಸ್. ಸೊ ಯಾರಾದ್ರೂ ಜುವೆಲರಿ ಪ್ಲೆಡ್ಜ್ ಮಾಡಿದ್ರೆ ಅದನ್ನ ವಾಪಸ್ ಮನೆಗೆ ತರುವಂತಹ ಸಾಧ್ಯತೆಗಳು ಹೈಲಿ ತೋರಿಸ್ತಾ ಇದೆ ಮೇಷರಾಶಿ ಅಥವಾ ಮೇಷ ಲಗ್ನದವರಿಗೆ. ಸೊ ಒಂದು ಹೊಸ ಹೂಡಿಕೆ, ಹೊಸ ಇನ್ವೆಸ್ಟ್ಮೆಂಟ್ ಏನಾದ್ರು ಮಾಡೋ ಪ್ಲಾನ್ ಇದ್ರೆ ಡೆಫಿನೆಟ್ಲಿ ಇಲ್ಲಿ ನೀವು ಬಳಸ್ಕೊಳ್ಳಿ. ಟೈಮ್ ತುಂಬಾ ಚೆನ್ನಾಗಿದೆ. ಜೂನ್ 12ನೇ ತಾರೀಕು ಆದ ನಂತರ ಜೂನ್ 29ರವರೆಗೂ ಇರುತ್ತೆ, ಅಲ್ಲಿ ತನಕ ಆ ಒಂದು ಟೈಮ್ನ ಬಳಸ್ಕೊಳ್ಳಿ. ಸೊ ಹಾಗಾಗಿ ನೆಕ್ಸ್ಟ್ ವೃಷಭಕ್ಕೆ ಬರೋಣ. ಸೊ ವೃಷಭ ರಾಶಿ ಅಥವಾ ಲಗ್ನದವ್ರಿಗೆ ಶುಕ್ರ ನಿಮ್ಗೆ ಲಗ್ನಾಧಿಪತಿ ಮತ್ತೆ ಆರನೇ ಮನೆ ಅಧಿಪತಿ ಕೂತಿರೋದೆಲ್ಲಿ? 12ನೇ ಮನೆಯಲ್ಲಿ. ಸೊ ಹಾಗಾಗಿ 12ನೇ ಮನೆ ಶುಕ್ರ is good, but ಆದರೆ ಅವನು ನಿಮ್ಮ ಆರನೇ ಮನೆ ಅಧಿಪತಿ ಕೂಡ. ಯಾರ್ಯಾರು ವೃಷಭ ರಾಶಿ ಅಥವಾ ಲಗ್ನದವ್ರು ಇದ್ದೀರಾ, ನೀವು ಮಾತ್ರ ಜೂನ್ 12ನೇ ತಾರೀಕು ಆದ್ಮೇಲೆ ನಿಮಗೆ ಸಡನ್ ಆಗಿ ನಿಮ್ಮ ಕುಟುಂಬದಲ್ಲಿ ಸೊ ಒಂದು ಯಾವ್ದಾದ್ರು ಹಾಸ್ಪಿಟಾಲಿಟಿ ತೋರಿಸ್ತಾ ಇದೆ. ಹಾಸ್ಪಿಟಲ್ ಅಂದ್ರೆ ನಿಮ್ ತಾಯಿಗೆ ಹುಷಾರಿಲ್ವಾ ಅಥವಾ ಅತ್ತೆಗೆ ಹುಷಾರಿಲ್ವಾ ಅಥವಾ ಮನೇಲಿ ಯಾರಿಗೋ ಹುಷಾರಿಲ್ವಾ, ಸೊ ಸಡನ್ ಆಗಿ ಹಾಸ್ಪಿಟಲೈಸ್ ತೋರಿಸ್ತಾ ಇದೆ. ಇದರ ಜೊತೆಗೆ ಹೊಸದು ವೆಹಿಕಲ್ ಪರ್ಚೇಸ್ ಮಾಡುವಂತಹ ಯೋಗ ತೋರಿಸ್ತಾ ಇದೆ. ಅಂದ್ರೆ ಲೋನ್ ಅಲ್ಲಿ ಸೊ ಕಾರ್ ಆಗಿರಬಹುದು ಅಥವಾ any other vehicles so purchase ಮಾಡುವಂತಹ ಯೋಗ ತೋರಿಸ್ತಾ ಇದೆ, including land, site, property. But ಈ ಟೈಮಲ್ಲಿ ನೀವು ಮಾಡ್ತಿರುವಂತಹ ಇನ್ವೆಸ್ಟ್ಮೆಂಟ್ ಅಥವಾ ಈ ರಿಸ್ಕ್ ನಿಮ್ಗೆ ಫ್ಯೂಚರ್ ಅಲ್ಲಿ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡುತ್ತೆ. ಸೊ ಕೆಲವರು ಮಾತಾಡ್ತಾರೆ ನೋಡಿ, ಛೇ ಏನಕ್ಕೆ ಅದು ತಗೊಂಡು ಆ ಸೈಟು ಅಥವಾ ಆ ಲ್ಯಾಂಡ್, ಏನಕ್ಕೆ ಕನ್ಸ್ಟ್ರಕ್ಷನ್ ಕೈ ಇಟ್ಟೆ ನಾನು ಸೊ ಅಂತ ಹೇಳಿ ಅದು. ಸೊ ಈಗ ನೀವೇನ್ ಇನ್ವೆಸ್ಟ್ ಮಾಡ್ತೀರಾ ಜೂನ್ 29ರ ಒಳಗಡೆ, ಡೆಫಿನೆಟ್ಲಿ ನಿಮ್ಗಿದು ಫೇವರಬಲ್ ಇಲ್ಲ. ಸೊ ನೋಡ್ಕೊಂಡು ಇನ್ವೆಸ್ಟ್ ಮಾಡಿ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ರೆ ಪ್ಲಸ್ ಇರುತ್ತೆ, ಬಟ್ ಟ್ರಾನ್ಸಿಟ್ ಸಪೋರ್ಟ್ ಮಾಡ್ತಿಲ್ಲ ಇನ್ವೆಸ್ಟ್ಮೆಂಟ್ಗೆ. ಹಾಗೆ ಸೊ 12th house Shukra good. ಯಾವ ವಿಚಾರಕ್ಕೆ? ಸೊ ಪರ್ಸನಲ್ ಲೈಫ್ಗೆ, ಫಾರಿನ್ ಟ್ರಿಪ್ಗೆ, ಲಕ್ಸುರಿಗೆ, ಸೊ ಬೆಡ್ ಪ್ರೆಷರ್ ಅಥವಾ ಈ ವಿಚಾರವಾಗಿ. ಹಾಗೆ ಯಾರಾದ್ರೂ ಸೊ ಪ್ಲಾಸ್ಟಿಕ್ ಸರ್ಜರಿ ಅಥವಾ ಸೊ ಮೇಕಪ್ ರಿಲೇಟೆಡ್ ಏನಾದ್ರೂ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಅಥವಾ ಹೊಸ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ತಿದ್ದೀರಾ, ನಿಮಗಳಿಗೆ ಚೆನ್ನಾಗಿದೆ. ಹಾಗೆ ನೀವು ಪ್ಲಾಸ್ಟಿಕ್ ಸರ್ಜರಿ ಆಗಿರಬಹುದು ಅಥವಾ ಬ್ಯೂಟಿ ರಿಲೇಟೆಡ್ ಏನಾದ್ರು ಸರ್ಜರೀಸ್ ಮಾಡಿಸ್ಕೋತಾ ಇದ್ದೀರಾ, hair, makeup, whatever. So ಇದು ಮುಂದಿನ ದಿನಗಳಲ್ಲಿ ನಿಮಗೆ ಈ ಬಾರಿ ತೊಂದರೆ ಆಗೋದು ತೋರಿಸ್ತಾ ಇದೆ. ಅಂದ್ರೆ medicine may be miss match ಆಗ್ಬೋದು ಅಥವಾ ನೀವು ತಗೊಳ್ಳೋ ಡೋಸೇಜ್ ಜಾಸ್ತಿ ಆಗಬಹುದು. ಸೊ ನೋಡ್ಕೊಂಡು ನೀವು ಎಚ್ಚರಿಕೆಯಿಂದ ಮುಂದೆ ಹೋಗ್ಬೇಕಾಗತ್ತೆ. ಸೊ ಹಾಗಾಗಿ ಇನ್ವೆಸ್ಟ್ಮೆಂಟ್ ಮಾತ್ರ ಪ್ರಾಬ್ಲಮ್ ಇದೆ, ಅದನ್ನು ಹೊರತುಪಡಿಸಿ ಖರ್ಚಂತೂ ವಿಪರೀತ ಖರ್ಚು ತೋರಿಸ್ತಾ ಇದೆ. ಲೋನ್ ಏನಾದ್ರು ಸ್ಯಾಂಕ್ಷನ್ ಆಗ್ಬೇಕಂದ್ರೆ ಈಗ ಲೋನ್ ಸ್ಯಾಂಕ್ಷನ್ ಆಗ್ತಾ ಇದೆ ನೋಡಿ. ಸೊ ನಿಮಗಳಿಗೆ ಮದ್ವೆ ವಿಚಾರದಲ್ಲಿ ತಗೋಬೇಡಿ, ಅಷ್ಟೊಂದು ಫೇವರಬಲ್ ಇಲ್ಲ, because sixth lord ಕೂಡ. ಸೊ ಖಂಡಿತ ಸಣ್ಣ ಪುಟ್ಟ ವಾದ ವಿವಾದಗಳು ಕಾಣಿಸ್ತಾ ಇದೆ. ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಶುಕ್ರ ಇರಬೇಕು, ಸಮ್ವೇರ್ ಕನೆಕ್ಟಿವಿಟಿ ಬಂದಿರಬೇಕು. ಕ್ಲಿಯರಾ? ನೆಕ್ಸ್ಟ್ ಮಿಥುನ ರಾಶಿ ಅಥವಾ ಲಗ್ನದವ್ರಿಗೆ ಶುಕ್ರ ಇವ್ರಿಗೆ ಸೊ 5ನೇ ಮನೆ ಅಧಿಪತಿ ಮತ್ತೆ 12ನೇ ಮನೆ ಅಧಿಪತಿ ಸೊ ಕೂತ್ಕೋತಾ ಇರೋದೆಲ್ಲಿ? 11ನೇ ಮನೆಯಲ್ಲಿ. ಸೊ ಹಾಗಾಗಿ ನಂಬರ್ 1 ಏನಪ್ಪಾ ಅಂತ ಹೇಳಿದ್ರೆ ಲವ್ ಮ್ಯಾರೇಜ್.
ಲವ್ ಮ್ಯಾರೇಜ್ಗೆ ಅಥವಾ ಸೆಕೆಂಡ್ ಮ್ಯಾರೇಜ್ಗೆ, not first marriage, second ಮ್ಯಾರೇಜ್ಗೆ so ಯಾರಾದ್ರೂ ಟ್ರೈ ಮಾಡ್ತಿದ್ದೀರಾ ಅಥವಾ ಲವ್ ಮ್ಯಾರೇಜ್ ಆಗಿದ್ರೆ ಮನೇಲಿ ಇನ್ಫಾರ್ಮ್ ಮಾಡಬೇಕು ಅಂದ್ರೆ ಡೆಫಿನೆಟ್ಲಿ ಗುಡ್ ಟೈಮ್. ಸೆಕೆಂಡ್ ಮ್ಯಾರೇಜ್ಗೆ ಟ್ರೈ ಮಾಡ್ತಿದ್ದೀರಾ ಅಂದ್ರೆ ಡೆಫಿನೆಟ್ಲಿ ಈ ಪೀರಿಯಡ್ ಆಫ್ ಟೈಮಲ್ಲಿ ನಿಮಗೆ ಹುಡುಗಿ ಅಥವಾ ಹುಡುಗ ಸಿಗುವಂತಹ ಸಾಧ್ಯತೆ ಹೆಚ್ಚಿದೆ. ಹಾಗೆ ಸೊ ಮೀಡಿಯಾ ರಿಲೇಟೆಡ್ ಯಾರಿದ್ದೀರಾ, ಡೈರೆಕ್ಟರ್ಸ್ ಆಗಿರಬಹುದು, ಪ್ರೊಡ್ಯೂಸರ್ಸ್ ಆಗಿರಬಹುದು, so editing department, all kind of media, dance activity, curriculum activities, sports, so ಎಲ್ಲಾ ವಿಚಾರದಲ್ಲೂ ಇವರುಗಳಿಗೆ ತುಂಬಾನೇ ಚೆನ್ನಾಗಿದೆ. ಸಡನ್ ಆಗಿ ಸೊ ಪ್ರಮೋಷನ್ ಆಗೋದು ತೋರಿಸ್ತಾ ಇದೆ, ಹಾಗೆ ಚೇಂಜ್ ಆಫ್ ಪ್ಲೇಸ್ ಕೂಡ ತೋರಿಸ್ತಾ ಇದೆ. ಸೊ ಇದೊಂದು ವಿಚಾರ. ಎರಡನೇದಾಗಿ ಬಂದು ಸೊ ಆರೋಗ್ಯದಲ್ಲಿ ತುಂಬಾನೇ ಚೇತರಿಕೆ ತೋರಿಸ್ತಾ ಇದೆ. ಯಾರಿಗಾದ್ರೂ ಆರೋಗ್ಯದ ವಿಚಾರಗಳಲ್ಲಿ ತೊಂದರೆ ಇದ್ರೆ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ನಿಮ್ಗೆ ವೆರಿ ಗುಡ್. ಬೇಬಿಗೆ ಯಾರಾದ್ರೂ ಟ್ರೈ ಮಾಡ್ತಾ ಇದ್ರೆ ಸೊ ಡೆಫಿನೆಟ್ಲಿ IVF ಮುಖಾಂತರ ಈ ತರ ಏನಾದ್ರು ಹೋಗಿದ್ರೆ, ಯಾರಾದ್ರೂ ತುಂಬಾ ವರ್ಷ ಮಗು ಇಲ್ಲ ಅಂದ್ರೆ ಇವ್ರುಗಳಿಗೆ ಇದು ಸಕ್ಸಸ್ ಆಗುವ ರೇಟು ಹೈಲಿ ತೋರಿಸ್ತಾ ಇದೆ. So very good. 11th house Venus is very good, but dispositor place ಕೂಡ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ಅಂಡ್ ಸೊ ಹೈಲಿ ಸ್ವಲ್ಪ ಪಬ್ಲಿಕ್ ಅಲ್ಲಿ ಸ್ವಲ್ಪ ಅಗ್ರೆಷನ್ ಅಥವಾ while driving little bit careful ಆಗಿರಿ, ಅದನ್ನು ಹೊರತುಪಡಿಸಿ ಸೊ ಆಕ್ಚುಲಿ ವೆರಿ ಗುಡ್. ಹಾಗೆ ಯಾರಾದ್ರೂ ಫಾರಿನ್ ಟ್ರಿಪ್ ಆಗಿರಬಹುದು ಅಥವಾ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಸೊ ಹೊರಗಡೆ ದೇಶಕ್ಕೆ ಹೋಗ್ಬೇಕು ಅಂದ್ರೂ ಕೂಡ ನಿಮಗಿಲ್ಲಿ so complete support, family support as well as public support. So ಎಲ್ಲ ಕೆಲಸಗಳು ಬೇಗ ಬೇಗನೆ ಆಗುವ ಸಾಧ್ಯತೆ ಇಲ್ಲಿ ತೋರಿಸ್ತಾ ಇದೆ. Very good. Next ಕರ್ಕಾಟಕ ರಾಶಿ ಅಥವಾ ಕರ್ಕಾಟಕ ಲಗ್ನಕ್ಕೆ ಬರೋಣ, ಹೇಗಿದೆ ಅಂತ ಹೇಳಿ ನೋಡಿ. ಶುಕ್ರ ನಿಮ್ಗೆ 4 ಮತ್ತು 11ನೇ ಮನೆ ಅಧಿಪತಿ ಕೂತ್ಕೋತಾ ಇರೋದೆಲ್ಲಿ? ಸೊ 10ನೇ ಮನೆಯಲ್ಲಿ. ಒಂದು ವಿಚಾರ ನೆನ್ಪಿಟ್ಕೊಳ್ಳಿ, ತುಂಬಾ ಜನ ಅಸ್ಟ್ರಾಲಜರ್ಸ್ ಗೊತ್ತೇ ಇಲ್ಲ, ಕೆಲವ್ರಿಗೆ ಮಾತ್ರ ಗೊತ್ತು. ಹೌದು, ಏನ್ ನಿಮ್ಮೊಬ್ರಿಗೆ ಗೊತ್ತಾ ಮೇಡಮ್? ಹೌದು, ನನ್ನೊಬ್ಳಿಗೆ ಗೊತ್ತಂತಲ್ಲ, ತುಂಬಾ ಡೆಪ್ತ್ ಆಗಿ ರಿಸರ್ಚ್ ಮಾಡಿರೋರ್ಗೆ ಮಾತ್ರ ಗೊತ್ತು, ಬೇರೆಯವ್ರು ಯಾರಿಗೂ ಗೊತ್ತಿಲ್ಲ. ಸೊ ಇನ್ನು ವೇಷ ಹಾಕೊಂಡಿರೋರ್ಗಂತೂ ದಯವಿಟ್ಟು ಕೇಳಲೇಬೇಡಿ, ಅದು ನಿಮ್ಮ ನಿಮ್ಮ ಕರ್ಮಗಳು. ಗುರು ನಿಮ್ಗೆ ಚೆನ್ನಾಗಿದ್ರೆ ಒಳ್ಳೆ ಗುರು ಸಿಗ್ತಾರೆ, ಇಲ್ಲ ಅಂದ್ರೆ ಇಲ್ಲ. ಫೈನ್. 10ನೇ ಮನೆಯ ಶುಕ್ರ is not good, ನೆನ್ಪಿಟ್ಕೊಳ್ಳಿ. 10ನೇ ಮನೆ ಶುಕ್ರ ಯಾರ್ಯಾರ ಜಾತಕದಲ್ಲಿರುತ್ತೆ ನೀವು ಗಮನಿಸ್ಕೊಳ್ಳಿ, ಬೇಗ ಮದುವೆ ಆಗಿರೋದಿಲ್ಲ. ಉಚ್ಚ ಶುಕ್ರ ಆದ್ರೂ ಸರಿ, ನೀಚ ಶುಕ್ರ ಆದ್ರೂ ಸರಿ, 10ನೇ ಮನೆ ಶುಕ್ರ is not good. So ಕರ್ಕಾಟಕ ರಾಶಿಯವರಿಗೆ 4 ಮತ್ತು 11ನೇ ಮನೆ ಅಧಿಪತಿ ಹತ್ರಲ್ಲಿ ಕೂತ್ಕೋತಾ ಇರೋದ್ರಿಂದ ತಾಯಿಯ ವಿಚಾರವಾಗಿ ಹೆಚ್ಚು ಕಷ್ಟ ಪಡ್ಬೇಕು, ಅಥವಾ ಸೊ ಒಂದು ಬ್ಲೇಮ್ ಆಗುತ್ತೆ ನಿಮ್ಮ ಮೇಲೆ, ನಿಮ್ಮಿಂದ ಈ ತರ ಆಯ್ತು ಅಥವಾ ನಿನ್ನಿಂದ ಈ ತರ ಆಯ್ತು ಅಂತ ಬರುತ್ತೆ. ಎರಡನೇದು, ನಿಮ್ಮ ಅಣ್ಣ ಅಥವಾ ಅಕ್ಕ, ತಂಗೀರ್ ಬರೋದಿಲ್ಲ, ಅಣ್ಣ ಅಥವಾ ಅಕ್ಕ ಯಾರಾದ್ರೂ ಇದ್ರೆ ಸೊ ಇವ್ರ ಕಡೆಯಿಂದ ನಿಮಗೆ ಸೊ ಮಾನಸಿಕ ಹಿಂಸೆ ಅಥವಾ ಖರ್ಚು ಜಾಸ್ತಿ ಅಥವಾ ಅಪವಾದ. ಕ್ಲಿಯರ್? ಇದು ಜೂನ್ 12ನೇ ತಾರೀಕುವರೆಗೂ ಮಾತ್ರ. ಸೊ ಅದಾದ ನಂತರ ನಿಮಗೆ ಉಲ್ಟಾ. ಸೊ ಯಾವ ವಿಚಾರದಲ್ಲಿ ಲಾಭ ಇದೆ? ಸಡನ್ ಆಗಿ ಈ ಹಿಂದೆ ನೀವು ಯಾರಿಗೋ ಕೊಟ್ಟಿರೋ ಹಣ ವಾಪಸ್ ಬರೋದು ತೋರಿಸ್ತಾ ಇದೆ, ಅಥವಾ ಪ್ರಾಪರ್ಟಿ ಸೇಲ್ ಮಾಡಿ ಅದರಿಂದ ಹಣ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಡೆಫಿನೆಟ್ಲಿ ನಿಮ್ಗೆ ಬರೋದು ತೋರಿಸ್ತಾ ಇದೆ. ಇದರ ಜೊತೆಗೆ ಒಂದು ಹ್ಯಾಪಿ ಅಥವಾ relax. Fourth house is the house of peace, comfort, relax. So ಹಾಗಾಗಿ that is very good. ಯಾವಾಗ? 12ನೇ ತಾರೀಕು ಆದ ನಂತರ. 12ನೇ ತಾರೀಕು ಒಳಗಡೆ ತುಂಬಾನೇ ಮೆಂಟಲ್ ಟಾರ್ಚರ್ ಇರುತ್ತೆ, ಪ್ರೆಷರ್ ಇರುತ್ತೆ. ಸೊ ಹಾಗಾಗಿ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ಬಟ್ ಏನೇ ಆದ್ರೂ 29ವರೆಗೂ ಅಷ್ಟೊಂದು ಫೇವರಬಲ್ ಇರೋದಿಲ್ಲ. 12ನೇ ತಾರೀಕಿಂದ ಜಸ್ಟ್ ನಿಮ್ಗೆ ರಿಮೈನಿಂಗ್ ಡೇಟ್ಸ್ ಪ್ಲಸ್ ಇರುತ್ತೆ. ಬಟ್ ನೆಕ್ಸ್ಟ್ ಮೂವ್ ಆಗುತ್ತಲ್ಲ, ಅವಾಗ ತುಂಬಾ ಚೆನ್ನಾಗಿರುತ್ತೆ. ಬಟ್ ಈಗ ಆಸ್ ಆಫ್ ನಾವು ಇಷ್ಟು ನಿಮ್ಗೆ ಫಲಗಳು. ಹಾಗೆ ವಿಡಿಯೋ ಫುಲ್ ನೋಡ್ತಾ ಇರಿ, ನಿಮ್ಗೊಂದು ಯೋಗ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಗೊತ್ತಿದ್ರೆ ಸಂತೋಷ. ನೆಕ್ಸ್ಟ್ ಸಿಂಹ ಅವ್ರಿಗೆ ಹೇಗಿದೆ ನೋಡೋಣ ಬನ್ನಿ. ಸಿಂಹ ರಾಶಿ ಅಥವಾ ಲಗ್ನದವರಿಗೆ ಇದು ಶುಕ್ರನ ಫಲಗಳು. ಸೊ 3 ಮತ್ತು 10ನೇ ಮನೆ ಅಧಿಪತಿ 9ರಲ್ಲಿ ಕೂತ್ಕೋತಾ ಇದ್ದಾರೆ. ಸೊ ಡೆಸ್ಪಾಸಿಟರ್ 12ನೇ ತಾರೀಕು ಆದ್ಮೇಲೆ ಲಗ್ನಕ್ಕೆ ಬರ್ತಾರೆ. ವಿಪರೀತ ಖರ್ಚು ಯಾವ ವಿಚಾರದಲ್ಲಿ? ಕೆಲಸದ ವಿಚಾರದಲ್ಲಿ. ಹಾಗಾಗಿ ಸೊ ಸಡನ್ ಆಗಿ ಜಾಬ್ ಚೇಂಜ್ ಅಥವಾ ಜಾಬ್ಗೆ ಯಾರಾದ್ರೂ ಇಂಟರ್ವ್ಯೂಸ್ ಅಟೆಂಡ್ ಮಾಡಿದ್ರೆ ಸೊ ನಿಮಗಳಿಗೆ ಸ್ವಲ್ಪ ಹೆಚ್ಚು ರಿಸ್ಕ್ ಅಥವಾ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಹಾಗೆ ಜಾಬ್ ಕೊಡಿಸ್ತೀನಿ, ಅದು ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಪ್ರೈವೇಟ್ ಜಾಬ್ ಆಗಿರ್ಬೋದು, ಯಾರಾದ್ರೂ ಹಣ ನಿಮ್ಮ ಹತ್ರ ಪಡ್ಕೊಂಡಿದ್ರೆ ಡೆಫಿನೆಟ್ಲಿ ಕೊಡೋ ನೀವು ಹಣ ವಾಪಸ್ ನಿಮ್ಗೆ ಲೈಫ್ ಲಾಂಗ್ ಬರೋದಿಲ್ಲ. ಸೊ ಹಾಗಾಗಿ ಬಿ ಕೇರ್ಫುಲ್. ನೆಕ್ಸ್ಟ್ ಸಡನ್ ಆಗಿ ಒಂದು ಟ್ರಾವೆಲಿಂಗ್ ತೋರಿಸ್ತಾ ಇದೆ. ಅದು ಯಾವ ತರದ ಟ್ರಾವೆಲಿಂಗ್ ಅಂತ ಹೇಳಿದ್ರೆ, ಸೊ ಒಂದೇ ಸರಿ ಫಿಕ್ಸ್ ಮಾಡ್ಕೊಂಡು ಮೈಂಡ್ ನೀವೇ ಹೋಗೋದು, ಅದರ ಯಾವ್ದಾದ್ರು ದೇವಸ್ಥಾನ ಇರಬಹುದು ಅಥವಾ ಹರಕೆಗಳನ್ನ ಕ್ಲಿಯರ್ ಮಾಡೋದಾಗಿರ್ಬಹುದು ತೋರಿಸ್ತಿದೆ. ಬಟ್ ಏನೇ ಆದ್ರೂ ninth house Shukra is good, but dispositor is not in a well placed. ಹಾಗಾಗಿ 12th, after 12th, June 12th ಆದ ಮೇಲೆ ಸೊ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೋತೀರಾ. ಬಟ್ ತುಂಬಾನೇ ಹಾರ್ಡ್ ವರ್ಕು. ಯಾವ್ದಕ್ಕೋಸ್ಕರ? ಹಠ, ನಿಮ್ಗೆ ಏನ್ ಹಠ ಇರುತ್ತಲ್ವಾ, ಅದರ ಎಕ್ಸಾಮ್ಸ್ ಅಲ್ಲಿ ಕ್ಲಿಯರ್ ಮಾಡ್ಬೇಕು ಆ ತರ ಹಠನ, ಅಥವಾ ನೇಮ್ ಫೇಮ್ ಕಡೆ ಫೋಕಸ್ ಜಾಸ್ತಿ 10th house ಇರೋದ್ರಿಂದ. ಸೊ ಹಾಗಾಗಿ ಬಿ ಕೇರ್ಫುಲ್. ಈ ಒಂದು ಹಠ ಕೆಲವ್ರು ನೋಡಿ, ಒಂದು ಫ್ಲೋರ್ ಮನೆ ಕಟ್ಟಿ ಅಂದ್ರೆ ಯಾವ್ದೋ ಒಂದು ಇನ್ಫ್ಲೂಯೆನ್ಸ್ ಆಗಿ ಹಠ ಓನ್ ಆಗಿ ಅವರೇ ಹಠ ಮಾಡ್ಕೊಂಡು 1 ಕೋಟಿ ಆಗೋದನ್ನ 2-3 ಕೋಟಿಗೆ ರಿಸ್ಕ್ ತಗೊಂಡು, like show off. 10th house is the house of name fame ಅಂತ ಪಬ್ಲಿಸಿಟಿಗೋಸ್ಕರ. ಆ ರಿಸ್ಕ್ ಫ್ಯೂಚರ್ ಅಲ್ಲಿ ಕಷ್ಟ ಆಗುತ್ತೆ. ಅಗೈನ್ ಅಷ್ಟಮ ಬೇರೆ ನಡೀತಾ ಇದೆ ನಿಮ್ಗೆ. So be careful. So ನೀವೇನು ಈ ಒಂದು ತೋರ್ಪಡಿಕೆ ಇರುತ್ತಲ್ಲ, ಇದರಿಂದ ಮುಂದಿನ ದಿನಗಳಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಿ ಡಿಸಿಷನ್ಸ್ನ ತಗೊಳ್ಳಿ. ನೆಕ್ಸ್ಟ್ ಕನ್ಯಾಗೆ ನೋಡೋಣ ಹೇಗಿದೆ ಅಂತ ಹೇಳಿ. So second lord as well as ninth lord sitting in eighth house.
ಸೊ ಡೆಫಿನೆಟ್ಲಿ ನಿಮಗ್ ಗೊತ್ತು, eighth house is not a well placed. ಕುಟುಂಬದಲ್ಲಿ ಯಾರಿಗಾದ್ರೂ ಸಡನ್ ಆಗಿ ಐದರ್ ಡೆಂಟಲ್ ಅಂತ ಹೇಳಿದ್ರೆ ಅಲ್ಲಿಗೆ ಸಂಬಂಧಪಟ್ಟ ಹಾಗೆ ಆಪರೇಷನ್ಸ್ ಏನಾದ್ರೂ ನಡೆಯೋದು ತೋರಿಸ್ತಾ ಇದೆ. ಸೊ ಹಾಗಾಗಿ be careful. Again dispositor in 12th ನಿಮಗೆ ಇಲ್ಲಿ ಉಲ್ಟಾ ಆಗುತ್ತೆ ನೋಡಿ. ಜೂನ್ 12ನೇ ತಾರೀಕುವರೆಗೂ ನಿಮಗೆ ಚೆನ್ನಾಗಿದೆ. ಸೊ ಶೇರ್ಸ್ ಅಲ್ಲಿ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಅಥವಾ ಬ್ಲಾಕ್ ಮನಿ ಮೀನ್ಸ್ ಈ ಹಿಂದೆದು ನಿಮ್ದು ಯಾವ್ದಾದ್ರು ಹಣ ಬರ್ಬೇಕಾಗಿದ್ರೆ ಡೆಫಿನೆಟ್ಲಿ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಬರುತ್ತೆ. ಇದು ಬ್ಲಾಕ್ ಮನಿ ತರ ಇದ್ರೆ, not in a good way, illegal ವೇನಲ್ಲಿ ಇದ್ರೆ ಇಲ್ಲಿ ಬರುತ್ತೆ ನೋಡಿ, 12ನೇ ತಾರೀಕು ಒಳಗಡೆ ಬರುತ್ತೆ. ಬಟ್ ಒಳ್ಳೆ ರೀತಿ, ಸೊ ಇನ್ನು ಗುಡ್ ವೇ ರೀತಿಯಲ್ಲಿ ನಿಮ್ಗೆ ಹಣ ಬರ್ಬೇಕು ಅಂದ್ರೆ ಸೊ 12th ಆದ್ಮೇಲೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. Be careful. ಯಾರಿಗೂ ಈ ಟೈಮಲ್ಲಿ ಹಣ ಕೊಡಕ್ಕೆ ಹೋಗ್ಬೇಡಿ. ಸೊ ಹಾಗೆ ಅವರು ನಿಮ್ಮ ಎರಡನೇ ಮನೆ ಅಧಿಪತಿ ಮತ್ತೆ ಒಂಬತ್ತನೇ ಮನೆ ಅಧಿಪತಿ ಕೂಡ ಹೌದು. ತಂದೆಗೆ, ಸೊ ನೀವೇನಾದ್ರೂ ತಂದೆ ಮಗ ಅಥವಾ ತಂದೆ ಮಗಳು ಇಬ್ರು ಒಟ್ಟಿಗೆ ಬಿಸ್ನೆಸ್ ಮಾಡ್ತಿದ್ದೀರಾ ಅಂದ್ರೆ ತಂದೆಗೆ ಎಲ್ಲಾದ್ರೂ ಸಣ್ಣ ಪುಟ್ಟ ಲಿಟಿಗೇಷನ್ಸ್ ಅಲ್ಲಿ ಸಿಕ್ಕಾಕೊಳ್ಳುವಂತಹ ಕಾಂಬಿನೇಷನ್ ತೋರಿಸ್ತಾ ಇದೆ. Be careful. ಅಥವಾ ತಂದೆಗೆ ಸ್ವಲ್ಪ ರೆಸ್ಪೆಕ್ಟ್ ಕಡಿಮೆ ಆಗೋದು ಅಥವಾ ಅವ್ರಿಗೆ ಕೆಟ್ಟ ಹೆಸರು ತೋರಿಸ್ತಾ ಇದೆ, ಹುಷಾರಾಗಿರಿ. ಹಾಗೆ ತಂದೆ ವೆಹಿಕಲ್ ನ ನೀವು ಬಳಸ್ತಿದ್ದೀರಾ, ನೀವೇನೋ ಆಕ್ಸಿಡೆಂಟ್ ಮಾಡಿ ಅವರು ಸ್ಟೇಷನ್ಗೆ ಹೋಗೋದು ಅಥವಾ ಅವರ ಹೆಸರು ಡಿಸ್ಟರ್ಬ್ ಆಗೋದು ತೋರಿಸ್ತಾ ಇದೆ. ಹಾಗಾಗಿ ಬಿ ಕೇರ್ಫುಲ್. ಇವನ್ ಪರ್ಸನಲ್ ಲೈಫಲ್ಲೂ ಕೂಡ ನಿಮ್ಮ ವೈಯಕ್ತಿಕ ವಿಚಾರವಾಗಿ, ಸೊ ನಿಮ್ದು ಪರ್ಸನಲ್ ಲೈಫ್ ಇಂದ ಮನೆಗೆ, ಎಂಟೈರ್ ಮನೆಗೆ ಸ್ವಲ್ಪ ತೊಂದರೆ ಅಥವಾ ಕೆಟ್ಟ ಹೆಸರು ತೋರಿಸ್ತಾ ಇದೆ. Be careful. And early age 15 to 25 ಈ ಮಿಡ್ಡಲ್ಲಿ ಯಾರಾದ್ರೂ ಏಜ್ ಅಲ್ಲಿ ಇದ್ರೆ ಸೊ ನಿಮಗಳಿಗೆ ಅನ್ವಾಂಟೆಡ್ ಕಡೆಯಿಂದ ಕಾಲ್ಸ್, ಕನೆಕ್ಟಿವಿಟಿ, ಮೀಟಿಂಗ್ಸ್ ಬರ್ಬೋದು, ಅವಾಯ್ಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ತುಲಾ ಲಗ್ನಕ್ಕೆ ಹೋಗೋಣ. ಸೊ ತುಲಾ ಲಗ್ನದವ್ರಿಗೆ ಹೇಗಿದೆ ಈ ಒಂದು ಶುಕ್ರನ ಒಂದು ಟ್ರಾನ್ಸಿಟ್? ಎನಿವೆ ಲಗ್ನಾಧಿಪತಿ ಅಲ್ವಾ ನಿಮ್ಗೆ. ಅಂಡ್ ಇನ್ನೊಂದು ಅಷ್ಟಮಾಧಿಪತಿನೂ ಅವರೇನೆ. ಸೊ ಕೂತಿರೋದು ಸೊ ಸೆವೆಂತ್ ಹೌಸ್ ಅಲ್ಲಿ. Definitely seventh house Venus is very good, but he's eighth lord. ಇಲ್ಲಿ ನಿಮ್ಗೆ ಡಬಲ್ ಧಮಾಕ ಇದೆ ಡೆಫಿನೆಟ್ಲಿ. ಯಾಕೆ ಅಂತ ಹೇಳಿದ್ರೆ eighth lord in seventh house ಅಂತ ಹೇಳಿದ್ರೆ ಹೆಂಡತಿಯ ಮನೆಯ ಕಡೆ ಅಥವಾ ಗಂಡನ ಮನೆ ಕಡೆ ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಕಡೆಯಿಂದ ನಿಮಗೆ ಬರಬೇಕಾಗಿರುವಂತಹ ಹಣ ಈಗ ಬರುತ್ತೆ. ಸ್ವಲ್ಪ ಫೋಕಸ್ ಮಾಡಿ ಕೇಳಿ, ನಿಮ್ಗೆ ಕಂಪ್ಲೀಟ್ ಚೆನ್ನಾಗಿದೆ. ಈ ಜೂನ್ 12 ಈ ತರ ಎಲ್ಲ ಏನಿಲ್ಲ. ಸೊ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗುನು, ಅಂದ್ರೆ ಮೇ 31 ಇಂದ 29 June till after June 29 ವರ್ಗುನು ಚೆನ್ನಾಗಿದೆ. ಬಿಫೋರ್ ಅಂದ್ರೆ ಈ ಪೀರಿಯಡ್ ಟೈಮ್ ಅಲ್ಲಿ ಲಾಕ್ ಮಾಡ್ಕೊಳ್ಳಿ. ಹಿಡನ್ ಮನಿ ಬರುವ ಸಾಧ್ಯತೆ ಇದೆ. ಅದು ಬಿಸ್ನೆಸ್ ಅಲ್ಲಿ, ಅಂದ್ರೆ ಸ್ವಲ್ಪ ನಿಮ್ದು ಬಿಸ್ನೆಸ್ ಜಾಸ್ತಿ ಸೇಲ್ ಆಗಬಹುದು ಅಥವಾ ಮಾರ್ಕೆಟಿಂಗ್ ಜಾಸ್ತಿ ಆಗಬಹುದು. ನೀವು ಇನ್ವೆಸ್ಟ್ ಮಾಡಿರೋದು ಹಿಂದೆ ಬರಬೇಕಾದ ಹಣಗಳೆಲ್ಲ ಬರಬಹುದು, ಅಥವಾ ನಿಮ್ದೇನೋ ಒಂದು ದೊಡ್ಡ ಮಟ್ಟದಲ್ಲಿ ಯಾವ್ದಾದ್ರು ಸೊ ಪ್ರಾಜೆಕ್ಟ್ ಮಾಡ್ತಿದ್ದೀರಾ, any kind of project, so national or international big deals, so definitely ತುಂಬಾ ಲಾಭ ತೋರಿಸ್ತಾ ಇದೆ. Eighth lord in seventh house, dispositor in very good place. Black money ಅಥವಾ ಪಿತ್ರಾರ್ಜಿತ ಆಸ್ತಿ ಅಥವಾ ಸ್ವಯಾರ್ಜಿತ ಈಗ ಟ್ರಾನ್ಸ್ಫರ್ ಮಾಡ್ಕೋಬೇಕು ಅಂತ ಹೇಳಿದ್ರು ತುಂಬಾ ಚೆನ್ನಾಗಿದೆ. ಒಂದು ಲಕ್ಸುರಿ ಲೈಫ್, ಹಣ ಸೊ ಬಾರ್ ಅಂಡ್ ರೆಸ್ಟೋರೆಂಟ್ ಯಾರಾದ್ರೂ ನಡೆಸ್ತಿದ್ದೀರಾ ಅಂದ್ರೆ ಡೆಫಿನೆಟ್ಲಿ ನಿಮ್ಗೆ ತುಂಬಾ ಚೆನ್ನಾಗಿದೆ. Including restaurants, salons, makeup salons or management, event management, marriage events, ಈ ತರ ಯಾರಾದ್ರೂ ನಡೆಸ್ತಿದ್ದೀರಾ ಅಂದ್ರೆ ಎಕ್ಸಲೆಂಟ್ ಆಗಿದೆ. ವೆರಿ ವೆರಿ ಗುಡ್ ಟೈಮ್. ಯಾರಿಗೆ? ತುಲಾ ರಾಶಿ ಅಥವಾ ಲಗ್ನದವ್ರಿಗೆ ತುಂಬಾ ಚೆನ್ನಾಗಿದೆ, ಬಳಸ್ಕೊಳ್ಳಿ. ಈ ತರ ಟೈಮ್ಗಳನ್ನ ಬಳಸ್ಕೊಂಡು ಇಲ್ಲಿ ಇನ್ವೆಸ್ಟ್ ಮಾಡಿ. ಸೊ ಬ್ಯಾಡ್ ಟೈಮ್ ಇರುವಾಗ ಇನ್ವೆಸ್ಟ್ ಮಾಡ್ಬೇಡಿ. ಎಸ್ಪೆಷಲಿ ಯಾವ್ದಾದ್ರು ಮೂವಿ ರಿಲೀಸ್ ಆದ್ರೆ, ನೀವೇನಾದ್ರು ತುಲಾ ಲಗ್ನ ಅಥವಾ ರಾಶಿಯವರಿದ್ದು ನಿಮ್ದು ಮೂವಿ ಈ ಪೀರಿಯಡ್ ಟೈಮ್ ಅಲ್ಲಿ ಏನಾದ್ರು ರಿಲೀಸ್ ಆಗ್ತಾ ಇದೆ ಅಂದ್ರೆ ಧೂಳ್. ಸೊ ಎಕ್ಸಲೆಂಟ್ ಅಂತಾನೆ ಹೇಳಬಹುದು. ನೆಕ್ಸ್ಟ್ ಸ್ಕಾರ್ಪಿಯೋ ಬರೋಣ. ಸೈಕಿಕ್ ಸ್ಕಾರ್ಪಿಯೋ. ಸೊ ವೃಶ್ಚಿಕ ರಾಶಿಯವರಂತನೂ ವಿಡಿಯೋ ನೋಡ್ತಿದ್ರೆ ಪಾಪ ಅವ್ರಿಗೆ ಯಾವ ಕಡೆಯಿಂದನೂ ಸಪೋರ್ಟಿಂಗ್ ಸಿಗ್ತಾ ಇಲ್ಲ. But don't worry, finally support ನಿಮ್ಗೆ ಸಿಗ್ತಾ ಇದೆ. Be happy. ವೃಶ್ಚಿಕ ರಾಶಿ ಅಥವಾ ಲಗ್ನದವ್ರಿಗೆ ಸೊ ನಿಮಗೆ seventh lord and 12th lord in sixth house. Finally, so definitely ಆರನೇ ಮನೆ Shukra is not good, but dispositor Mars in well placed. ನಿಮಗೆ ಜೂನ್ 12ನೇ ತಾರೀಕುವರೆಗೂ ಸ್ವಲ್ಪ ರಿಸ್ಕಿ ಜಾಸ್ತಿ, ಅಂದ್ರೆ ಸಡನ್ ಆಗಿ ಖರ್ಚು ತೋರಿಸ್ತಾ ಇದೆ, ಒಂದು ಪುಟ್ಟದಾಗಿ ಲಿಟಿಗೇಷನ್ಸ್ ತೋರಿಸ್ತಾ ಇದೆ. ಮೇ ಬಿ ಬಿಸ್ನೆಸ್ ಅಲ್ಲಿ ಅಥವಾ ಪಬ್ಲಿಕ್ ಜೊತೆ ಯಾರ ಜೊತೆ ಆದ್ರೂ ನೀವು ಕಿರಿಕಿರಿ ಮಾಡ್ಕೋಬಹುದು, ಅದೊಂಚೂರು. ಅಂಡ್ ಪರ್ಸನಲ್ ಲೈಫ್ ಸ್ವಲ್ಪ ಡಿಸ್ಟರ್ಬೆನ್ಸ್ ತೋರಿಸ್ತಾ ಇದೆ. ಅದನ್ನ ಹೊರತುಪಡಿಸಿ ಸಡನ್ ಆಗಿ ನಿಮ್ಮ ಹೆಂಡತಿ ಅಥವಾ ಗಂಡನ ಇವರುಗಳಿಗೋಸ್ಕರ ಸ್ವಲ್ಪ ಹೆಚ್ಚು ಹಣ ಖರ್ಚಾಗೋದು ತೋರಿಸ್ತಾ ಇದೆ. ಸೊ ಹಾಗಾಗಿ ಅಂದ್ರೆ ಅವ್ರಿಗೇನೋ ಹೆಲ್ತ್ ಇಶ್ಯೂಸ್ ಬಂತು, ಸೊ ಟ್ರೀಟ್ಮೆಂಟ್ಗೋಸ್ಕರ ಆಗಿರಬಹುದು, ಅಥವಾ ಸೊ ಸ್ವಲ್ಪ ಖರ್ಚು ಹೆವಿ ತೋರಿಸ್ತಾ ಇದೆ. ಸಡನ್ ಆಗಿ ಒಂದು ಟ್ರಾವೆಲಿಂಗ್ ಕೂಡ ತೋರಿಸ್ತಾ ಇದೆ. ಸೊ ಹಾಗಾಗಿ ಖರ್ಚು ತೋರಿಸ್ತಾ ಇದೆ. ಬಟ್ don't worry, June 12ನೇ ತಾರೀಕು ಆದ್ಮೇಲೆ ತುಂಬಾ ಚೆನ್ನಾಗಿದೆ. Be happy. So health ಬಗ್ಗೆ ಮಾತ್ರ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ. ಹಾಗಾಗಿ ಅಂಡ್ ಪಬ್ಲಿಕ್ ಜೊತೆ ವಾದ ವಿವಾದಕ್ಕೆ ಇಳಿಬೇಡಿ. ಸೊ ಡ್ರೈವಿಂಗ್ ಮಾಡುವಾಗ ಅಥವಾ ಸೊ ಡಿಸ್ಟರ್ಬೆನ್ಸ್, ಸೊ ಅಕ್ಕಪಕ್ಕ ಏನಾದ್ರು ಹೆವಿ ಡಿಸ್ಟರ್ಬೆನ್ಸ್ ಇದ್ರೆ ಅದಕ್ಕೆ ರಿಯಾಕ್ಟ್ ಮಾಡಬೇಡಿ, just cool. But after 12th very good. Next ಧನುರ್ಗೋಗೋಣ. So ಧನುರ್ ರಾಶಿ ಅಥವಾ ಲಗ್ನದವರಿಗೆ ಸೊ ನಿಮ್ಮ ಆರನೇ ಮನೆಯ ಅಧಿಪತಿ ಮತ್ತೆ ನಿಮ್ಮ 11ನೇ ಮನೆಯ ಅಧಿಪತಿ ಐದರಲ್ಲಿ ಕೂತ್ಕೋತಾ ಇದ್ದಾರೆ. So definitely fifth house Venus is very good. ಯಾರ್ಯಾರು ಧನುರ್ ರಾಶಿ ಲಗ್ನದವರಿದ್ದೀರಾ, ಯಾರಾದ್ರೂ ಮಂತ್ರಾಭ್ಯಾಸ ಮಾಡ್ತಿದ್ದೀರಾ ಅಥವಾ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಈ ಟೈಮು ತುಂಬಾ ಚೆನ್ನಾಗಿದೆ. ಎಷ್ಟು ಚಾಂಟ್ ಮಾಡಕ್ಕಾಗುತ್ತೋ ಅಷ್ಟು ಚಾಂಟ್ ಮಾಡಿ. ಅಂದ್ರೆ ನಿಮ್ಮ ಗುರುಗಳು ಅಥವಾ ನಿಮ್ಗೆ ಯಾರು ಗೈಡ್ ಮಾಡಿರ್ತಾರೆ, ಅವ್ರು ಯಾವ ರೀತಿ ಹೇಳಿರ್ತಾರೋ ಆ ರೀತಿ ಮಾಡಿ. ಸಾಧನ ಅನ್ನೋದಕ್ಕಿಂತ ಈ ಪೀರಿಯಡ್ ತುಂಬಾ ಚೆನ್ನಾಗಿದೆ. Fifth house is the house of ಮಂತ್ರ, ತಂತ್ರ, ವಿದ್ಯಾ. ಹಾಗೇನೆ ಏತ್ ಹೌಸ್ ಕನೆಕ್ಟ್ ಆಗಿದ್ರೆ ತಂತ್ರ ಆಗುತ್ತೆ. ಬಟ್ ಫಿಫ್ತ್ ಹೌಸ್ ಮಂತ್ರಗಳಿಗೆ ಸಂಬಂಧಪಟ್ಟ ಹಾಗೆ ನೀವು ಯಾವ್ದು ಸಾಧನ, ದೇವಿ ಸಾಧನ ಮಾಡ್ತಾ ಇದ್ದೀರಾ, ಏನ್ ಮಾಡ್ತಿದ್ದೀರಾ ನೋಡಿ. So actually very good. And ನಿಮಗೆ 11th lord in fifth house, public ಇಂದ ತುಂಬಾನೇ ಸಪೋರ್ಟಿಂಗ್ ಜಾಸ್ತಿ ಸಿಗುತ್ತೆ, ಅಥವಾ ನಿಮ್ಮ ಅಕ್ಕ ಅಣ್ಣನಿಂದ ತುಂಬಾನೇ ಸಪೋರ್ಟಿಂಗ್ ಜಾಸ್ತಿ ಸಿಗುತ್ತೆ. Very good. Sixth lord in fifth house, ಏನಾದ್ರೂ ಹೆಲ್ತ್ ಇಶ್ಯೂಸ್ ಇದ್ರೆ ಸೊ ಈಗ ರಿಕವರಿ ಆಗುತ್ತೆ. ಹಾಗೆ ಲೋನ್ ಅಮೌಂಟ್ ಅಂದ್ರೆ ನೀವು ಯಾರಿಗೋ ಕೊಟ್ಟಿದ್ದೀರಾ, ನಿಮ್ಗೆ ಹಣ ಬರ್ಬೇಕು ಅಂದ್ರೆ ಇಲ್ಲಿ ಬರುತ್ತೆ ನೋಡಿ. ಎಸ್, ಡೆಫಿನೆಟ್ ಆಗಿ ಬರುತ್ತೆ, because 11th lord also ಅಲ್ವಾ, fulfilment of desires. And sixth loan, ನೀವು ಕೊಟ್ಟಿರೋ ಲೋನ್. ಹಾಗೆ ಹೆಲ್ತ್ ಇದ್ರೆ ಕ್ಲಿಯರ್ ಆಗುತ್ತೆ. ಲಿಟಿಗೇಷನ್ಸ್ ಇದ್ರೆ ವಿನ್ ಆಗ್ತೀರಾ ನೋಡಿ. ಯಾವ್ದಾದ್ರು ಲಿಟಿಗೇಷನ್ಸ್ ಸಿಕ್ಕಾಕೊಂಡಿದ್ರೆ ಈ ಹಿಂದೆ ವಿನ್ ಆಗ್ತೀರಾ. ಅಂಡ್ ಲೋನ್ ಏನಾದ್ರು ದೊಡ್ಡ ಮಟ್ಟಿಗೆ ಕ್ರೋರ್ಸ್ ಲೆವೆಲ್ ಅಲ್ಲಿ ಏನಾದ್ರು ಲೋನ್ ಸ್ಯಾಂಕ್ಷನ್ ಆಗ್ಬೇಕು ಅಂದ್ರೆ ಡೆಫಿನೆಟ್ಲಿ ಸ್ಯಾಂಕ್ಷನ್ ಆಗುತ್ತೆ. So actually very very good ಧನುರ್ ರಾಶಿ ಅಥವಾ ಲಗ್ನದವರಿಗೆ. ನೆಕ್ಸ್ಟ್ ನಾವು ಮಕರದವ್ರಿಗೆ ನೋಡೋಣ ಹೇಗಿದೆ ಅಂತ ಹೇಳಿ. ಮಕರದವರಿಗೆ ಸೊ ಡೆಫಿನೆಟ್ಲಿ ನಿಮ್ಗೆ ಇವರು ಸೊ ನಿಮ್ಮ ಲಗ್ನದಿಂದ 5 ಮತ್ತೆ 10ನೇ ಮನೆ ಅಧಿಪತಿ. ಸೊ ಎಲ್ಲಿ ಕೂತ್ಕೋತಾ ಇದ್ದಾರೆ? 4ನೇ ಮನೆಯಲ್ಲಿ. Fourth house Venus is not good. ಏನ್ ಮೇಡಮ್ ಉಲ್ಟಾ ಹೇಳ್ತಾ ಇದ್ದೀರಾ? ಇಲ್ಲ, ನಿಜ ಹೇಳ್ತಾ ಇದ್ದೀನಿ. ಫೋರ್ತ್ ಹೌಸ್ ಅಂತ ಹೇಳಿದ್ರೆ ಏನು? ಕಂಫರ್ಟ್. ಸೊ ಕಂಫರ್ಟ್ ಝೋನ್, ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕುತ್ಕೊಳ್ಳೋದು, ವರ್ಕ್ ಮಾಡಕ್ ಇಷ್ಟಪಡೋದಿಲ್ಲ, ಹಾರ್ಡ್ ವರ್ಕ್ ಮಾಡಕ್ ಇಷ್ಟಪಡೋದಿಲ್ಲ, luxury car, driver with AC, so ಆ ತರ ಆಗ್ಬಿಡುತ್ತೆ. ಬಟ್ ಮಕರ ಲಗ್ನ ಯಾರು ಲಗ್ನಾಧಿಪತಿ ಶನಿ, ನೀವು ಕಷ್ಟಪಡದೆ ಕುತ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಮಕರ ರಾಶಿ ಅಥವಾ ಲಗ್ನದವರು ಒಂದೇ ಒಂದು ವಿಚಾರದಲ್ಲಿ ಅಲರ್ಟ್ ಆಗಿರಿ. ಸೊ ಸಡನ್ ಆಗಿ ಜಾಬ್ ಬಿಟ್ಬಿಡೋಣ, ನನ್ಗೆ ಈ ಟಾರ್ಚರ್ ತಡೆಯಕ್ ಆಗ್ತಿಲ್ಲ, ಈ ತರ ಕಾನ್ಸೆಪ್ಟ್ ಬರಬಹುದು. ಅಥವಾ ಮಾಡ್ತಾ ಇರೋ ಬಿಸ್ನೆಸ್ ಬಿಟ್ಟು ಬೇರೆ ಬಿಸ್ನೆಸ್ ಮಾಡೋಣ ಅನ್ನೋದು, ಅಥವಾ ಲೇಸಿ ಆಗೋದು, ಅಥವಾ ಸೋಂಬೇರಿ ಆಗೋದು. ಸೊ ಹಾಗಾಗಿ ನಿಮಗೆ ಅಷ್ಟೊಂದು ಫೇವರಬಲ್ ಆಗಿ ಇಲ್ಲ ಟೈಮ್. ಟೋಟಲಿ ಮಕರ ರಾಶಿ ಅಥವಾ ಲಗ್ನದವ್ರಿಗೆ ಈ ಶುಕ್ರನ ಟ್ರಾನ್ಸಿಟ್ ಚೆನ್ನಾಗಿಲ್ಲ. ಯೋಗಕಾರಕ ಅಲ್ವಾ? ಹೌದು, ಯೋಗಕಾರಕನೇ, ಬಟ್ ಈ ಪೀರಿಯಡ್ ಆಫ್ ಟೈಮು ಚೆನ್ನಾಗಿಲ್ಲ. So be careful. ಚೆನ್ನಾಗಿಲ್ಲ ಅಂದ್ಮೇಲೆ ಯಾವುದಕ್ಕೂ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಬಿ ಕೇರ್ಫುಲ್. ಮತ್ತೆ ಏನ್ ಮಾಡ್ಬೇಕು? ಆ ಲೇಸಿನೆಸ್ ಇಂದ ಆಚೆ ಬಂದು you have to work a lot. ಈ ಪೀರಿಯಡ್ಗಿಂತ ಸ್ವಲ್ಪ ಎಕ್ಸ್ಟ್ರಾ ವರ್ಕ್ ಮಾಡ್ಬೇಕಾಗುತ್ತೆ. ಸೊ ಹಾಗಾಗಿ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಕುಂಭಕ್ಕೆ ನೋಡೋಣ ಹೇಗಿದೆ ಅಂತ ಹೇಳಿ. ಕುಂಭ ರಾಶಿಯವರಿಗೆ ನಿಮಗೆ ಸೊ 4 ಮತ್ತು ಹಾಗೆ 10ನೇ 9ನೇ ಮನೆ, ಸಾರಿ 9ನೇ ಮನೆ ಅಧಿಪತಿ ಕೇಂದ್ರ ತ್ರಿಕೋನ, ಕೇಂದ್ರಾಧಿಪತಿ ತ್ರಿಕೋನಾಧಿಪತಿ ಕೂತ್ಕೋತಾ ಇರೋದೆಲ್ಲಿ? 3ನೇ ಮನೆಯಲ್ಲಿ. ಸೊ 3ನೇ ಮನೆ Shukra is very good. So definitely ಯಾರಾದ್ರೂ 2 floor 3 floor house construction ಮಾಡ್ತಾ ಇದ್ದೀರಾ ಅಂದ್ರೆ ನಿಮಗೆ ವೆರಿ ವೆರಿ ಗುಡ್. ಅದಾದ ನಂತರ travelling business, media business, so finance, all banking sectors, teachers, lawyers, judge. So definitely ತುಂಬಾನೇ ಚೆನ್ನಾಗಿದೆ. ಡೆಪಾಸಿಟೆಡ್ ಇನ್ ವೆಲ್ ಪ್ಲೇಸ್. ಅದರಲ್ಲೂ ಜೂನ್ 7ನೇ ತಾರೀಕು ಆದ್ಮೇಲೆ ಅಂತೂ ಇನ್ನೂ ಚೆನ್ನಾಗಿದೆ. ಸೊ ಭೂಮ್, ಸೊ ತುಂಬಾ ಚೆನ್ನಾಗಿದೆ ಟೈಮು. ಲಕ್ ಆಕ್ಟಿವೇಟ್ ಆಗ್ತಾ ಇದೆ ನೋಡಿ ನಿಮ್ಗೆ. ಇವಾಗ ತುಂಬಾ ಜನ ಹೇಳ್ತಾರೆ ನಂಗೆ ಲಕ್ಕೇ ಇಲ್ಲ, ಸೊ ನನ್ಗೆ ಬ್ಯಾಡ್ ಲಕ್ ಇದೆ, ನನ್ಗೆ ಏನ್ ಕೆಲಸನೂ ಸಕ್ಸಸ್ ಆಗಲ್ಲ, I tried lot, I tired ಅಂತ.
ದಟ್ ಏನು ಲಾಟ್ ಟ್ರೈ ಮಾಡಿ ಟಯರ್ಡ್ ಆಗಿರೋರ್ಗೆ ಬೆನಿಫಿಟ್ ಇಲ್ಲಿ ಸಿಗುತ್ತೆ ನೋಡಿ. ಗೋಚಾರದಲ್ಲಿ ಕೆಲವೊಂದು ಟ್ರಾನ್ಸಿಟ್ ಇನ್ಸ್ಟಂಟ್ ಆಗಿ ನೀವು ಎಕ್ಸ್ಪೆಕ್ಟ್ ಮಾಡದೇ ಇರೋದಕ್ಕಿಂತ ಕೊಡುತ್ತೆ, ಗುಡ್ ಆದ್ರೂ ಸರಿ ಬ್ಯಾಡ್ ಆದ್ರೂ ಸರಿ. ಬಟ್ ಕುಂಭ ರಾಶಿ ಕುಂಭ ಲಗ್ನದವ್ರಿಗೆ ಶುಕ್ರ ಗ್ರಹದಿಂದ ತುಂಬಾ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಎಲ್ಲರೂ ಯಾರು ಚೆನ್ನಾಗಿದೆಯೋ ರೆಗ್ಯುಲರ್ ಆಗಿ ಪರ್ಫ್ಯೂಮ್ ಯೂಸ್ ಮಾಡಿ, ಕ್ಲಿಯರಾ? ಅದು ನಿಮ್ ಜಾತಕದಲ್ಲಿ ಕಾಂಬಿನೇಷನ್ ನೋಡಿ ಇದೇ ಪರ್ಫ್ಯೂಮ್ ಯೂಸ್ ಮಾಡಿ ಆ ಥರ ರೆಕಮೆಂಡ್ ಮಾಡ್ಬೋದು. ಬಟ್ ಓವರ್ ಆಲ್ ಎಲ್ಲರೂ ಪರ್ಫ್ಯೂಮ್ ಯೂಸ್ ಮಾಡಿ. ಬಾಯ್ಸ್, ಗರ್ಲ್ಸ್, ಲೇಡೀಸ್ ಯಾರು ನೋಡ್ತಿದ್ದೀರಾ, ನನ್ನ ಪರ್ಫ್ಯೂಮ್ ಯೂಸ್ ಮಾಡಲ್ಲ ಅಂದ್ರೆ ಅಟ್ಲೀಸ್ಟ್ ಮೇಕಪ್ ಐಟಮ್ಸ್ ಏನಾದರೂ ಯೂಸ್ ಮಾಡಿ. ಸೊ ಟೋಟಲಿ ನಿಮ್ಗೆ ತುಂಬಾ ಚೆನ್ನಾಗಿದೆ. ವೆಹಿಕಲ್ ಯೋಗ ತೋರಿಸ್ತಾ ಇದೆ. ಸೊ ಮೂರನೇ ಮನೆ ಶುಕ್ರ ವೆಹಿಕಲ್ ಹೇಗೆ ಕೊಡ್ತಾನೆ? ಡೆಸ್ಪಾಸಿಟರ್ ವೆಲ್ ಪ್ಲೇಸ್ ಅದಕ್ಕೆ. ನೆಕ್ಸ್ಟ್ ಒಂಬತ್ತನೇ ಮನೆ ಅಧಿಪತಿ ಕೂಡ ತಂದೆಗೆ ನಿಮ್ಮಿಂದ ತುಂಬಾ ಲಾಭ, ಅಥವಾ ತಂದೆಯ ವಿಚಾರವಾಗಿ ನೋಡಿ ಇಲ್ಲಿ ಒಂದು ಕಾಂಬಿನೇಷನ್ ಕನ್ಯಾದವ್ರಿಗೆ ತಂದೆಗೆ ತೊಂದ್ರೆ, ನಿಮ್ಮಿಂದ ತಂದೆಗೆ ತೊಂದ್ರೆ, ಬಟ್ ಇಲ್ಲಿ ನಿಮ್ಮಿಂದ ತಂದೆಗೆ ಹೆಚ್ಚು ಲಾಭ, ಹಾಗೆ ತಂದೆಯಿಂದ ನಿಮಗೂ ಹೆಚ್ಚು ಲಾಭ, ಒಂದು ಬ್ಯಾಕ್ ಸಪೋರ್ಟ್ ಅನ್ನೋದು ಸಿಗುತ್ತೆ. ಡೆಫಿನೆಟ್ಲಿ ವೆರಿ ಗುಡ್ ಟೈಮ್ ಅಂತ ಹೇಳ್ಬಹುದು ಈ ಎಲ್ಲಾ ವಿಚಾರದಲ್ಲೂ. ಮೇಡಮ್ ಹಣ ಯಾವಾಗ ಬರುತ್ತೆ ಹೇಳಿ ಮೇಡಮ್, ಈಗ ಬರುತ್ತೆ ನೋಡಿ. ಸೊ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಶುಕ್ರ ಇತ್ತ, ಡೆಫಿನೆಟ್ಲಿ ಶುಕ್ರವಾರ ನಾನ್ ವೆಜ್ ಬಿಡಿ, ಶುಕ್ರವಾರ ಸೊ ಲಕ್ಷ್ಮೀನ ಅಂದ್ರೆ ದೇವಿ ದೇವಸ್ಥಾನಕ್ಕೆ ವಿಸಿಟ್ ಕೊಡಕ್ ಶುರು ಮಾಡಿ. ಡೆಫಿನೆಟ್ಲಿ ಈ ಮಂತ್ ಫುಲ್ ಸೊ ಹಣ ಫ್ಲೋ ಆಫ್ ಮನಿ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕರ್ಮ ಫಲದ ಹಣ ಎಷ್ಟಿದೆಯೋ ಅಷ್ಟು. ಕ್ಲಿಯರಾ? ನೆಕ್ಸ್ಟ್ ಮೀನ ರಾಶಿ ಅಥವಾ ಮೀನ ಲಗ್ನದವ್ರಿಗೆ ಆಲ್ರೆಡಿ ಮೀನ ರಾಶಿಯಲ್ಲಿ ಸೊ ತುಂಬಾನೇ ಮೆಂಟಲ್ ಸ್ಟ್ರೆಸ್ ಶುರು ಆಗಿದೆ. ಬಟ್ ಈಗ ಅಟ್ಲೀಸ್ಟ್ ಶುಕ್ರ ಏನಾದ್ರು ಹೆಲ್ಪ್ ಮಾಡ್ತಾನೆ, ಲಗ್ನ ಬಿಟ್ಟು ಮೂವ್ ಆಗ್ತಾ ಇದ್ದಾನೆ. ಸೊ ಶುಕ್ರ ನಿಮ್ಗೆ 3 ಮತ್ತೆ 8ನೇ ಮನೆ ಅಧಿಪತಿ 2ರಲ್ಲಿ. ಸೊ ಹಾಗಾಗಿ ಖಂಡಿತ ಹಣ, ಹಿಡನ್ ಹಣ ತೋರಿಸ್ತಾ ಇದೆ. ಪ್ರಾಪರ್ಟಿ ಏನಾದ್ರು ಸೇಲ್ ಮಾಡಿ ಅಲ್ಲಿಂದ ಹಣ ಬರ್ತಾ ಇದೆ. ಫಿನಾನ್ಸ್ ಬಡ್ಡಿ ವ್ಯವಹಾರ ಯಾರ್ಯಾರು ನಡೆಸ್ತಿದ್ದೀರಾ, ನಿಮಗೆ ಹಣ ಬರ್ತಾ ಇದೆ. ಎಂಟನೇ ಮನೆ ಅಧಿಪತಿ ಅಲ್ವಾ, ಮತ್ತೆ ಹೇಗೆ ಹಣ ಬರ್ತಾ ಇದೆ? ಅದನ್ನೇ ಹೇಳ್ತಾ ಇರೋದು. Eighth lord in second house, hidden money, black money, spouse money, business money, opposite partner money, public money. So definitely ಹಣದ ವ್ಯವಸ್ಥೆ ಹೆಚ್ಚು ತೋರಿಸ್ತಾ ಇದೆ. ಅದರಲ್ಲೂ ನಿಮಗೆ ಜೂನ್ 12ರ ಒಳಗಡೆ ಹೆಚ್ಚು ಬರುತ್ತೆ, 12 ಆದ್ಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಯಾರಾದ್ರೂ ಹಣ ಎಲ್ಲ ಕೊಡ್ಬೇಕು, ಜುವೆಲರಿ ಅಥವಾ ಸೊ ದೊಡ್ಡ ದೊಡ್ಡ ಮಟ್ಟದ ಒಂದು ಟ್ರಾನ್ಸಾಕ್ಷನ್ಸ್ ನಡೀತಿದೆ ಅಂದ್ರೆ ಡೆಫಿನೆಟ್ಲಿ ಇಲ್ಲಿ ನೀವು ನೋಡ್ಕೊಳ್ಳಿ. ಸೊ ಇವ್ರಿಗೆ ಡೆಫಿನೆಟ್ಲಿ ಚೆನ್ನಾಗಿದೆ. ಗ್ರಹ ಯೋಗಕಾರಕ ಅಲ್ಲ ಅಂದ್ರೆ ಡೆಸ್ಪಾಸಿಟರ್ ಕೈ ಹಿಡಿದಿದ್ದಾರೆ. ಸೊ ಹಾಗಾಗಿ ವೆರಿ ಗುಡ್. ಈಗ ವಿಡಿಯೋ ನೋಡ್ತಾ ಇರಿ, ಒಂದು ಯೋಗ ಹೇಳ್ತೀನಿ ಅಂತ ಹೇಳದ್ನಲ್ವಾ. ಸೊ ಬನ್ನಿ, ನಾನು ಮೊದಲೇ ಸ್ಟಾರ್ಟಿಂಗ್ ಹೇಳಿದೀನಿ ಏನಂತ, ಯಾವುದೇ ಯೋಗ ನಮ್ಗೆ ಫಲ ಕೊಡ್ಬೇಕು ಅಂದ್ರೆ ಚಂದ್ರ ಜಾತಕದಲ್ಲಿ ಚಂದ್ರ D1 D9 D10 ಚಂದ್ರ ಚೆನ್ನಾಗಿರ್ಬೇಕು ಅಂತ ಹೇಳಿ. ಸೊ ಈಗ ಈ ಟ್ರಾನ್ಸಿಟ್ ಅಥವಾ ನಿಮ್ಮ ಜನ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಅಂದ್ರೆ ಫಾರ್ ಎಕ್ಸಾಂಪಲ್ ಶುಕ್ರ ಯಾವಾಗ್ಲೂ ಸೂರ್ಯನ ಹಿಂದೆ ಇರ್ಬೇಕು, ಸರಿನಾ? ಸೂರ್ಯನ ಹಿಂದೆ ಇರ್ಬೇಕು, ವೀನಸ್. ಇದು ವಿಪರೀತ ರಾಜಯೋಗ.
ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಂದ್ರೆ ಸೂರ್ಯನ ಹಿಂದೆ ಶುಕ್ರ ಇರಬೇಕು, ಸೂರ್ಯನ ಮುಂದೆ ಶುಕ್ರ ಇರಬಾರದು. ಅದು ನಿಮಗೆ ಯಾವ ಮನೆ ಅಧಿಪತಿ ಅದೆಲ್ಲ ತಗೊಂತೀವಿ ಜಾತಕದಲ್ಲಿ. ಬಟ್ ಈ ಬಾರಿ ಸನ್ ಎಲ್ಲಿದ್ದಾರೆ? ಇಲ್ಲಿದ್ದಾರೆ. ಸೊ ಹಾಗಾಗಿ ಶುಕ್ರ ಈ ಗುಟ್ಟ ಮಕ್ಕಳು ಕೂಡ ಈ ಯೋಗ ಪ್ರಾಪ್ತಿಯಾಗುತ್ತೆ. ಸೊ ಸನ್ ಹಿಂದೆ ಶುಕ್ರ ಇರೋದ್ರಿಂದ ಡೆಫಿನೆಟ್ಲಿ ವಿಪರೀತ ರಾಜಯೋಗ ಅಂತ ಹೇಳಬಹುದು. ಸೊ ಹಾಗಾಗಿ very good time. So thank you, thank you so much. Video length ಆದ್ರೂ ನೋಡ್ತೀರಾ, thank you so much. So ನಿಜ ಇದು ಏನಿದೆಯೋ ನಿಜಾಂಶ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಸೊ ಚೀಟಿಂಗ್ ಆಗ್ಬೇಡಿ. ಹೊರಗಡೆ ಎಷ್ಟು ಜನ ಅಸ್ಟ್ರಾಲಜರ್ ಅಂತ ಹೇಳಿದ್ದಾರೆ. ಎನಿವೆ ಸ್ಯಾಟರ್ನ್ ಮೀನರಾಶಿ ಪ್ರವೇಶ ಆಗಿದೆ, ಎಲ್ಲಾರ ಒಂದು ನಿಜವಾಂಶಗಳು ಹೊರಗಡೆ ಬರ್ತಾ ಇದೆ, ನೀವು ನೋಡ್ತಾ ಇದ್ದೀರಾ, ಗೊತ್ತಾಗ್ತಾ ಇದೆ. ಸಿ ಇಷ್ಟೇ, ನನ್ಗೆ ಈ ದಶ ಸಪೋರ್ಟ್ ಇದೆಯಾ ಇಲ್ವಾ, ಸಪೋರ್ಟಿಂಗ್ಗೆ ರೆಮಿಡೀಸ್ ಏನ್ ಮಾಡ್ಬೇಕು. ಎರಡನೇದು, ಗೊತ್ತೋ ಗೊತ್ತಿಲ್ಲದೆ ಪೂರ್ವಿಕರು ಅಥವಾ ನೀವುಗಳು ಮಾಡಿರೋ ಒಂದು ಕರ್ಮಕ್ಕೆ ರೆಮಿಡೀಸ್ ಏನ್ ಮಾಡ್ಕೋಬೇಕು ಅಷ್ಟೇ. ಸೊ ರೆಮಿಡೀಸ್ ಮಾಡ್ಕೊಳ್ಳಿ, ದಶ ಎಕ್ಸ್ಪೆಕ್ಟ್ ಮಾಡಿ. ಯಾವಾಗ ಹೆವಿ ರಿಸ್ಕ್ ತಗೋಬೇಕು, ದಶ ಚೆನ್ನಾಗಿರುವಾಗ, ಭುಕ್ತಿ ಚೆನ್ನಾಗಿರುವಾಗ ಹೆವಿ ರಿಸ್ಕ್ ತಗೊಳ್ಳಿ, ದಶ ಚೆನ್ನಾಗಿಲ್ಲವಾಗ ರಿಸ್ಕ್ ನ ಪರ್ಸೆಂಟೇಜ್ ಕಮ್ಮಿ ಮಾಡ್ಕೊಳ್ಳಿ. This is life, that's it. So ಹಾಗಾಗಿ ಶುಕ್ರ ದಶ ಬಂದವರೆಲ್ಲ ಚೆನ್ನಾಗಿರೋದಿಲ್ಲ. ಕ್ಲಿಯರಾ? Fine. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು, ಧನ್ಯವಾದಗಳು.